ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my Sowhari Kannada ವ್ಲಾಗ್ಸ್ಗೆ. ನಾನಿವತ್ತು ಮನೆಯಲ್ಲೇ ಹೇಗೆ ಹೆಲ್ದಿಯಾಗಿ ಪನ್ pizza, paneer, mushroom, vegetable pizza ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮಶ್ರೂಮ್ನ ಹಾಗೆ ಸ್ವಲ್ಪ ಉಪ್ಪು ಮತ್ತು ಖಾರ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಪನ್ನೀರನ್ನ ಕೂಡ ಹಾಗೆ ಫ್ರೈ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದ್ರ ಜೊತೆ ನೀವು ಚಿಕನ್ ಕೂಡ ತೊಗೋಬೋದು, ಇಲ್ಲ ಎಗ್ ಕೂಡ ಗ್ರೇಟ್ ಮಾಡ್ಕೊಂಡು ತೊಗೋಬೋದು, ಇಲ್ಲ ಅಂತಂದರೆ ವೆಜಿಟೇಬಲ್ಸ್. ನಾನಿಲ್ಲಿ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಮತ್ತು ಕಾರ್ನ್ಸ್ನ ತೊಗೊಂಡಿದ್ದೀನಿ. ಹಾಗೆ ನಾನು ಚಪಾತಿಯಿಂದ ಮಾಡ್ತಿರೋದು. ಚಪಾತಿನ ಒಂದು ಸೈಡ್ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ಒಂದು ಸೈಡು ಹಾಗೆ ನಾರ್ಮಲಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಒಂದು ಸೈಡ್ ಚಪಾತಿ ಮೇಲೆ ಇವಾಗ ನಾವು ಸ್ವಲ್ಪ ಪನ್ನೀರನ್ನ ಕೂಡ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಸಾರಿ, ಚೀಸ್ನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಚೀಸ್ನ ನೀಟಾಗಿ ನಿಮಗೆ ಯಾವ ಥರ ಬೇಕೋ ಆ ಥರ ಚೀಸ್ನ ಸ್ಪ್ರೆಡ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಆರಾಮಾಗಿ ಮತ್ತು ನಾನು ಎರಡು ಲೇಯರ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ನಾನು ಇನ್ನೊಂದು ಚಪಾತಿ ತೊಗೊಂಡಿದ್ದೀನಿ, ಚಿಕ್ಕದಾಗಿ ನಾನು ಲಟ್ಟಿಸ್ಕೊಂಡಿರೋದು. ಆ ಪಿಜ್ಜಾ ನಾನೇನು ಚೀಸ್ ಹಾಕಿದ್ದೆ ಅದರ ಮೇಲೆ ಈ ಚಪಾತಿಯನ್ನು ಇಟ್ಟು ಲಾಕ್ ಮಾಡ್ತಾಯಿದ್ದೀನಿ. ಈ ಥರನಾದರೂ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ನೀವು ಒಂದು ಚಪಾತಿ ಮೇಲೆ ಏನು ಹಾಕ್ಕೊಂಡಿದ್ದೀರಾ ಚೀಸು ಅದ್ರ ಮೇಲೇ ಕೂಡ ನೀವು ಎಲ್ಲ ಕೂಡ ಹಾಕ್ಕೊಂಡು ಹಾಗೂ ಕೂಡ ಮಾಡ್ಕೋಬೋದು. ಇದು ಸ್ವಲ್ಪ ಚೀಸಿಯಾಗಿ ನಾವು ಡಾಮಿನೋಸನಲ್ಲಿ ಹೇಗೆ ಸಿಗುತ್ತೆ ಡಾಮಿನೋಸ್ ಪಿಜ್ಜಾದಲ್ಲಿ ಅದೇ ಥರ ಇರಲಿ ಅಂತ ಹೇಳಿ ನಾನು ಮಾಡ್ತಾ ಇರುವಂಥದ್ದು. ಯಾಕೆಂದರೆ ಮಕ್ಕಳಿಗೆ ಈಗ ನಾವು ಮನೇಲಿ ಏನೇ ಮಾಡಿಕೊಟ್ರು ಕೂಡ ಹೊರಗಡೆ ತಿಂದಂಗೆ ಫೀಲ್ ಆಗೋದಿಲ್ಲ. ಹಾಗಾಗಿ ಈ ಥರ ಸ್ವಲ್ಪ ಚೀಸ್ ಜಾಸ್ತಿ ಇಟ್ಟು ಮಾಡಿದಾಗ ಅವರಿಗೆ ತುಂಬಾ ಖುಷಿಯಾಗುತ್ತೆ ತಿನ್ನೋದಕ್ಕೆ, ತುಂಬ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಪಿಜ್ಜಾ ಮತ್ತು ಪಾಸ್ತಾ ಸಾಸ್ ನಿಮಗೆ ಸಿಗುತ್ತೆ ರೆಡಿ, ಇದನ್ನು ನಾನು ತೊಗೊಂಡಿದ್ದೀನಿ. ಇಲ್ಲಿ ನನ್ನ ಮಗಳೂ ಕೂಡ ಅಮ್ಮ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಅವಳು ಕೂಡ ಮಾಡ್ತಾಯಿದ್ದಾಳೆ. ಈ ಥರ ಸಣ್ಣ ಪುಟ್ಟ ಮಕ್ಕಳಿಗೂ ಕೂಡ ಇಂಟ್ರೆಸ್ಟ್ ಇದ್ದಾಗ ಮಾಡೋಕ್ಕೆ ಕೊಟ್ಟರೆ ತುಂಬ ಒಳ್ಳೆಯದು, ಯಾಕೆಂದರೆ ಅವ್ರಿಗೂ ಕೂಡ ಕಲಿಯೋದಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ನನ್ನ ತಂಗಿ ತಂಗಿ ಮಕ್ಕಳು, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಕೂಡ ಬರ್ತಾಯಿದ್ದಾರೆ. ಹಾಗಾಗಿ ಬಂದಾಗ ಆಲ್ಮೋಸ್ಟ್ ನಾನ್ ವೆಜ್ ಮಾಡ್ತಾನೆ ಇರ್ತೀವಿ. ಇವತ್ತು ಕೂಡ ನಾನ್ ವೆಜ್ ಮಾಡ್ತಿದ್ದೀವಿ. ಬಟ್ ಆದರೆ ಮಕ್ಕಳಿಗೆಲ್ಲ ಈ ಥರ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ನನ್ನ ತಂಗಿರಿಗೂ ಕೂಡ ಈ ಥರ ಎಲ್ಲ ತುಂಬ ಇಷ್ಟ. ಹಾಗಾಗಿ ಇದನ್ನು ಮಾಡಿದರೆ ಸ್ವಲ್ಪ ಊಟ ಆಗುವಷ್ಟೊತ್ತಿಗೆ ಸ್ವಲ್ಪ ಹೊಟ್ಟೆ ಫಿಲ್ ಅನ್ಸಿರುತ್ತಲ್ಲ, ಸ್ವಲ್ಪ ಟೈಮ್ ಕಾಯ್ತಾರೆ ಲೇಟ್ ಆದರೂ ಅಂತ ನಾನು ನನ್ನ ಕೈಯಾರೆ ಮಾಡಿಕೊಟ್ಟಿರೋದು. ಅವ್ರು ಬರೋದೇ ಅಪರೂಪ, ವರ್ಷಕ್ಕೆ ಒಂದು ಸತಿನೋ ಎರಡು ಸತಿನೋ ಬರೋದು. ಎಲ್ಲ ಅವರು ಕೂಡ ವರ್ಕ್ ಮಾಡ್ತಾರೆ. ಹಾಗಾಗಿ ನನ್ನ ಕೈ ರುಚಿನ ಯಾವಾಗಲೂ ಒಂದು ಸತಿ ನೋಡೋದಕ್ಕೆ ಸಾಧ್ಯ. ನಾನು ಮಾತ್ರ ಅಲ್ಲಿ ಹೋದಾಗ ತಿನ್ಕೊಂಡು ಬರ್ತಾಯಿರ್ತೀನಿ. ಬಟ್ ಅವ್ರು ಬಂದಾಗ ನನಗೆ ಹೇಗೆ ಅಂದರೆ, ಅವರು ಬಂದಾಗ ನನಗೆ ಏನೇನು ಬರುತ್ತೆ ಡಿಫ್ರೆಂಟಾಗಿ ಅದನ್ನೆಲ್ಲ ಮಾಡಿಕೊಡ್ಬೇಕು ಅಂತ ಹೇಳಿ ಇವಾಗ ನಾನು ಅದಕ್ಕೆ ಅದರ ಮೇಲೆ ಪಿಜ್ಜಾ ಸಾಸ್ ಹಾಕಿ, ಅದರ ಮೇಲೆ ಸ್ವಲ್ಪ ಮತ್ತೆ ಚೀಸ್ ಹಾಕಿ, ಏನೇನು ನಾನು ವೆಜಿಟೇಬಲ್ಸ್ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆ. ಈರುಳ್ಳಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್, ಪನ್ನೀರು ಮತ್ತು ಮಶ್ರೂಮ್. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಇಲ್ಲ ನೀವು ಫ್ರೈ ಕೂಡ ಮಾಡ್ಬೋದು, ಇಲ್ಲ ಹಾಗೆ ಹಸಿದು ಕೂಡ ಹಾಕ್ಬೋದು ವೆಜಿಟೇಬಲ್ಸ್ನೆಲ್ಲ. ಈರುಳ್ಳಿ ಇರ್ಬೋದು, ಟೊಮ್ಯಾಟೊ, ಕ್ಯಾಪ್ಸಿಕಮ್ ಇದನ್ನೆಲ್ಲ, ಕಾರ್ನ್ಸ್ ಇದನ್ನೆಲ್ಲ ನಾನು ಸ್ವಲ್ಪ ಫ್ರೈ ಮಾಡಿದ್ದೀನಿ. ಅಂದರೆ ಹಸಿದೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ ಮಕ್ಕಳಿಗೆ, ಹಾಗಾಗಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡು ಅದ್ರ ಮೇಲೆ ಆರಿಗ್ಯಾನೋ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಇಷ್ಟನ್ನು ಹಾಕ್ಕೊಂಡು ಅದ್ರ ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಚೀಸ್. ಚೀಸ್ ಜಾಸ್ತಿ ಇದ್ದಷ್ಟು ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅದ್ರ ಮೇಲೆ ಮತ್ತೆ ಚೀಸ್ನ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಇದನ್ನು ಹೊರಗಡೆ ಆದರೆ ಒಂದು ತಿಂದ್ಬಿಟ್ಟು ಸುಮ್ಮನಾಗ್ತೀವಿ. ನಾನು ಆಲ್ಮೋಸ್ಟ್ ಒಂದು ಈ ಥರ ಐದು ಮಾಡಿದ್ದೆ. ಅಂದರೆ ಒಬ್ಬೊಬ್ರಿಗೆ ಮಿನಿಮಮ್ ಅಂದರೆ ಒಂದು ಎರಡರಿಂದ ಮೂರು ಪೀಸ್ ಆದರೂ ಬರಬೇಕು, ಸ್ಯಾಟಿಸ್ಫೈ ಇರಬೇಕು ತಿಂದಾಗ ಅಂತ ಹೇಳಿ. ಇವಾಗ ನೋಡಿ, ನಾನು ಒಂದು ಪ್ಯಾನಲ್ಲಿ ಜಸ್ಟು ಫಸ್ಟು ಹೀಟ್ ಮಾಡ್ಕೊಂಡಿದ್ದೆ.
ಏನು ತಿನ್ಕತ್ತವಳೆ?
ಇವಾಗ ಸಿಮ್ ಮಾಡಿಬಿಟ್ಟು ಅದನ್ನು ಒಂದು ಐದು ನಿಮಿಷ ಕುಕ್ ಮಾಡ್ಕೋಬೇಕು.
ಹ್ಞೂ, ತಪ್ಪೆ.
ಲಿಡ್ನ ಕ್ಲೋಸ್ ಮಾಡಿ ಚೀಸಿಯಾಗಿ ಬರುತ್ತೆ. ಅದು ನಾನು video ಆನ್ ಮಾಡಿದ್ದೀನಿ, ಬಟ್ ರೆಕಾರ್ಡೇ ಆಗಿಲ್ಲ. ಅದು ಫೈನಲಾಗಿ ಚೀಸೆಲ್ಲ ಮೆಲ್ಟ್ ಆದಮೇಲೆ ರೆಡಿ ಆಗಿದೆ ಅಂತ ಅಂತ ಅದನ್ನು ಪ್ಯಾನಿಂದ ತೆಗೆದು ಜಸ್ಟ್ ಕಟ್ ಮಾಡ್ಕೊಳ್ಳೋ ಅಂಥದ್ದು.
ಏನು ತಿನ್ಕತ್ತವಳೆ?
ಅದು ರೆಕಾರ್ಡ್ ಆಗಿಲ್ಲ, ಹಾಗಾಗಿ ನಾನು ಕಟ್ ಮಾಡಿ ತಿಂತಾ ಇರೋದೊಂದು ವೀಡಿಯೋನ ತೊಗೊಂಡಿದ್ದೀನಿ ಅಷ್ಟೇ.
ಹ್ಞೂ, ತಪ್ಪೆ.
ಇಷ್ಟೇ ಮಾಡುವಂಥದ್ದು, ತುಂಬ ಈಸಿ. ನಿಮ್ಮ ಮಕ್ಕಳಿಗೂ ಮಾಡಿಕೊಡಿ, ಅವ್ರಿಗೂ ಇಷ್ಟ ಆಗುತ್ತೆ. Thank you for watching. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.